ಕೃಷ್ಣ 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 ಕೃಷ್ಣ. ತುಳಸೀದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸೀದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸೀದಳ ಆಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸೀದಳ ಆಯ್ದು ತಂದು. ಕೃಷ್ಣ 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 ಕೃಷ್ಣ. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿತು ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ. ನೀಲವರ್ಣನ ಅಂದವ ನೋಡಿ ಹೂವರಳಿ ಮಾಡಿತು ಮೋಡಿ, ಕಾಣುವ ಕಣ್ಣಿಗೊಂದು ಆನಂದ ಪರಮಾನಂದ, ಆನಂದ ಪರಮಾನಂದ. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, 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 ಇನ್ನೊಮ್ಮೆ ಆಡು ನೀ. ಕೃಷ್ಣ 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 ಕೃಷ್ಣ. ಚಂದದ ಕಣ್ಣು ಬರೆದು ಚಂದ್ರನ ಬೊಟ್ಟು ಇಟ್ಟು, ಚಿನ್ನದ ಗರಿಯನಿಟ್ಟು ಕೃಷ್ಣ ನೀ ಆಟವಾಡು. ಚಂದದ ಕಣ್ಣು ಬರೆದು ಚಂದ್ರನ ಬೊಟ್ಟು ಇಟ್ಟು, ಚಿನ್ನದ ಗರಿಯನಿಟ್ಟು ಕೃಷ್ಣ ನೀ ಆಟವಾಡು, ನನ್ನೊಡನೆ ಆಟವಾಡು. ಕೃಷ್ಣ ನೀ ಆಡಿದ ಲೀಲೆ ಇನ್ನೊಮ್ಮೆ ಆಡು ನೀ, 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 ಇನ್ನೊಮ್ಮೆ ಆಡು ನೀ. ತುಳಸೀದಳಾಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸೀದಳಾಯ್ದು ತಂದು ಕೃಷ್ಣ ನಿನಗೊಂದು ಮಾಲೆ, ಬಲವಾದ ದಾರ ಕಟ್ಟಿ ಎಂದೆಂದು ಹಾಕುವೆನಾ. ತುಳಸೀದಳಾಯ್ದು ತಂದು. ಕೃಷ್ಣ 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 ಕೃಷ್ಣ.